ನಮಸ್ಕಾರ, namma tv ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ವೀಕ್ಷಕರಿಗೂ ಆತ್ಮೀಯವಾದಂಥ ಸ್ವಾಗತ. ರಾಜ್ಯದಲ್ಲಿ ಮುಂಗಾರು ಮಳೆ ಆರಂಭವಾಗಿ ತಿಂಗಳು ಕಳೆದಿದೆ. ಮಳೆಯ ಅಬ್ಬರವೂ ಹೆಚ್ಚಿದೆ. ಮಳೆಗಾಲ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಬಾಧಿಸುವ ವಿವಿಧ ರೀತಿಯ ಸಾಂಕ್ರಾಮಿಕ ರೋಗಗಳು ಜನರನ್ನ ಕಾಡಲಾರಂಭಿಸಿದೆ. ಈ ಬಾರಿ ರಾಜ್ಯದ ಎಲ್ಲೆಡೆ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆಯೂ ಅಧಿಕವಾಗಿದ್ದು ಹಲವು ಸಾವುಗಳು ಸಂಭವಿಸಿದೆ. ಡೆಂಗ್ಯೂನಿಂದಾಗಿ ಆಸ್ಪತ್ರೆಗಳಿಗೆ ದಾಖಲಾಗುತ್ತಿರುವವರ ಸಂಖ್ಯೆಯೂ ಹೆಚ್ಚಾಗಿದೆ. ಡೆಂಗ್ಯೂ ಬರಲು ಕಾರಣ ಏನು, ಅದರ ನಿಯಂತ್ರಣ ಹೇಗೆ, ಡೆಂಗ್ಯೂ ಬಂದಾಗ ಯಾವೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು ಎಂಬ ಕುರಿತು ಈ ಸ್ಟೋರಿ ನೋಡಿ. ಈಗಾಗಲೇ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ 7,000 ಗಡಿ ದಾಟಿದೆ. ಕಳೆದೊಂದು ತಿಂಗಳಲ್ಲಿ 2,000 ಮಂದಿ ಡೆಂಗ್ಯೂ ಸೋಂಕಿನಿಂದ ಬಾಧಿತರಾಗಿದ್ದಾರೆ. ಡೆಂಗ್ಯೂನಿಂದಾಗಿ ರಾಜ್ಯದಲ್ಲಿ ಈವರೆಗೆ 10 ಮಂದಿ ಮೃತಪಟ್ಟಿದ್ದಾರೆ. ಈ ಕುರಿತಾಗಿ ಆರೋಗ್ಯ ಇಲಾಖೆಯೇ ಮಾಹಿತಿಯನ್ನ ನೀಡಿದೆ. ಈ ಕುರಿತು ಆರೋಗ್ಯ ಇಲಾಖೆ ಗಮನಹರಿಸಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಟೆಸ್ಟಿಂಗ್ ಕಿಟ್ ಪೂರೈಸಿದೆ. ಪರೀಕ್ಷೆಯನ್ನ ಉಚಿತವಾಗಿ ನಡೆಸಲು ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ಅಗತ್ಯ ಔಷಧಿಗಳನ್ನು ಕೂಡ ಪೂರೈಕೆ ಮಾಡಲು ನಿರ್ದೇಶನವನ್ನ ನೀಡಲಾಗಿದೆ. ಅಷ್ಟು ಮಾತ್ರವಲ್ಲ, ಸರ್ಕಾರಿ ಆಸ್ಪತ್ರೆಗಳಿಗೆ ದಾಖಲಾಗುವ ರೋಗಿಗಳಿಗೆ ಸೂಕ್ತ ಮತ್ತು ಸಮರ್ಪಕ ಚಿಕಿತ್ಸೆ ಲಭಿಸುವಂತಾಗಲು ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಈ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಡಿಎಚ್ಒ ಈ ರೀತಿ ಹೇಳ್ತಾರೆ.
ಇತ್ತೀಚಿನ ದಿನಗಳಲ್ಲಿ ರಾಜ್ಯಾದ್ಯಂತ ವ್ಯಾಪಕವಾಗಿ ಮಳೆ ಆಗ್ತಾ ಇದೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಕೂಡ ತುಂಬ ಮಳೆ ಆಗ್ತಾ ಇದೆ. ಈ ಮಳೆ ಆಗೋದು ಕೆಲವೊಮ್ಮೆ ಏನಾಗ್ತಾ ಇದೆ ಅಂತಂದರೆ, ಅಲ್ಲಲ್ಲೇ ಬಿಟ್ಟು ಬಿಟ್ಟು ಮಳೆ ಆಗ್ತಾ ಇರೋದ್ರಿಂದ ನೀರು ಶೇಖರಣೆಯಾಗಿ ಈ ನೀರಿನ ಶೇಖರಣೆಯ ಮೂಲಗಳಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತಾ ಇದ್ದಾವೆ. ವಿಶೇಷವಾಗಿ ಡೆಂಗ್ಯೂ ಮತ್ತು ಚಿಕುನ್ಗುನ್ಯಾ ರೋಗವನ್ನು ಹರಡುವಂಥವ ಇಡೀ ಸೊಳ್ಳೆ ಅಲ್ಲಲ್ಲಿ ಉತ್ಪತ್ತಿ ಆಗ್ತಾ ಇದೆ. ಸಾರ್ವಜನಿಕ ಮಾಹಿತಿಯನ್ನು ನೀಡಬೇಕಾದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಮಳೆ ಬೀಳುವ ಸಂದರ್ಭದಲ್ಲಿ ನಾವು ಮನೆಯ ಒಳಾಂಗಣ ಮತ್ತು ಹೊರಾಂಗಣಗಳಲ್ಲಿ ನೀರು ಎಲ್ಲೆಲ್ಲಿ ಶೇಖರಿಸಿ ಇಡ್ತೇವೆಯೋ ಅಥವಾ ಎಲ್ಲಿ ಶೇಖರಿಸಲ್ಪಡುತ್ತದೆಯೋ ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತಾ ಇದೆ. ಮನೆಯ ಹೊರಾಂಗಣಗಳಲ್ಲಿ ತ್ಯಾಜ್ಯ ವಸ್ತುಗಳನ್ನು ನಾವೇನು ಬಿಸಾಡಿರ್ತೇವೆ, ಉದಾಹರಣೆಗೆ ಸಿಯಾಳದ ಬುರುಡೆ ಇರ್ಬೋದು, ಟೈರ್ಗಳು, ಟ್ಯೂಬುಗಳು, ಒಡೆದ ಬಾಟಿಲ್ಗಳು, ಕಾಫಿ ಅಥವಾ ಟೀ ಕುಡಿದು ಬಿಸಾಡಿದ ಕಪ್ಪುಗಳಾಗಿರ್ಬೋದು, ಅಥವಾ ಗುಜರಿ ಅಂಗಡಿಗಳಲ್ಲಿ ತ್ಯಾಜ್ಯವನ್ನು ಹೊರಗಡೆ ಶೇಖರಿಸಿ ಇಡುವಂಥ ಸ್ಥಳಗಳಲ್ಲಿ ಈ ಸೊಳ್ಳೆ ಹರಡುತ್ತೆ. ವಿಶೇಷವಾಗಿ ಸಾರ್ವಜನಿಕರ ಗಮನಕ್ಕೆ ತರೋದೇನಪ್ಪ ಅಂದರೆ, ಡೆಂಗ್ಯೂ ಸೊಳ್ಳೆಯು ಗಟಾರದಲ್ಲಿ ಬೆಳೆಯುವುದಿಲ್ಲ. ಇದು ಎಲ್ಲರೂ ದಯವಿಟ್ಟು ತಿಳ್ಕೊಳ್ಳಿ. ಇದು ತಿಳಿ ಶುದ್ಧ ನೀರಿನಲ್ಲಿ, ಹೊರಾಂಗಣ ಮತ್ತು ಒಳಾಂಗಣದ ತಿಳಿ ಶುದ್ಧ ನೀರಿನಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಇರುವಂಥ ನೀರಿನಲ್ಲಿಯೂ ಕೂಡ ತನ್ನ ವಂಶಾಭಿವೃದ್ಧಿಯನ್ನು ಹೊಂದುತ್ತೆ. ಈ ಇಡೀ ಸೊಳ್ಳೆಯು 28ರಿಂದ 30 ದಿವಸಗಳವರೆಗೆ ಇದರ ಜೀವಿತ ಅವಧಿ ಇರುತ್ತೆ. ಒಂದು ಬಾರಿಗೆ ಇದು 200ರಿಂದ 300 ಮೊಟ್ಟೆಯನ್ನು ಇಡುತ್ತೆ. ಸುಮಾರು ಸರಾಸರಿ 14ರಿಂದ 15 ದಿವಸ ಇದು ತನ್ನ ಜೀವಿತಾವಧಿಯಲ್ಲಿ ಮೊಟ್ಟೆಯನ್ನು ಇಡುತ್ತೆ. ಹಾಗಾದರೆ ಒಂದು ಸೊಳ್ಳೆ 15 ದಿವಸ 15 ಬಾರಿ ಮೊಟ್ಟೆ ಇಡುತ್ತೆ. ಒಂದು ಬಾರಿಗೆ 200 ಅಂದರೆ ನಮಗೆ ಎಷ್ಟಾಯಿತು?
15 2 30, 3000 ಮೊಟ್ಟೆ ಇಡುತ್ತೆ ಒಂದು ಏಕಕಾಲಕ್ಕೆ. 3000 ಮೊಟ್ಟೆಯನ್ನು ಇಡೋದ್ರಿಂದ ಒಂದು ಸೊಳ್ಳೆ 3000 ಮೊಟ್ಟೆ ಇಟ್ಟರೆ ಎಷ್ಟು ಸೊಳ್ಳೆ ಆಗ್ಬೋದು? ನಾವು ಗಮನಿಸಬೇಕಾದ ವಿಶೇಷ ಅಂಶ ಏನಪ್ಪ ಇಲ್ಲಿ ಅಂತಂದರೆ, ಈ ಡೆಂಗ್ಯೂ ಹರಡುವಂಥ ವೈರಸ್, ಡೆಂಗ್ಯೂ ವೈರಸ್ ಮೊಟ್ಟೆಗಳ ಮೂಲಕ ಕೂಡ ಹರಡುತ್ತೆ, ಮೊಟ್ಟೆಗಳಲ್ಲೂ ಕೂಡ ಟ್ರಾನ್ಸ್ಮಿಟ್ ಆಗುತ್ತೆ. ಇದನ್ನು ನಾವು ಟ್ರಾನ್ಸ್ ಓವೇರಿಯನ್ ಟ್ರಾನ್ಸ್ಮಿಷನ್ ಅಂತ ಹೇಳ್ತೀವಿ. ಅಂದರೆ ಮೊಟ್ಟೆಗಳ ಮೂಲಕ ಕೂಡ ವೈರಸ್ ಹರಡುತ್ತೆ. ವೈರಸ್ಸು ಆ ಮೊಟ್ಟೆಯಲ್ಲಿ ಅದು ಮೊಟ್ಟೆ ಒಡೆದು ಮರಿಯಾಗಿ ಅಡಲ್ಟ್ ಮಸ್ಕಿಟೋ ಆಗಿ ಆ ಮಸ್ಕಿಟೋ ಕೂಡ ರೋಗವನ್ನು ಹರಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸಾರ್ವಜನಿಕರು ಏನು ವಿಶೇಷವಾಗಿ ಗಮನಿಸಬೇಕಾಗುತ್ತಪ್ಪ ಅಂತಂದರೆ, ಈ ಸೊಳ್ಳೆಯನ್ನು ನಿರ್ಮೂಲನೆ ಮಾಡುವುದೇ ಈ ಡೆಂಗ್ಯೂ ರೋಗವನ್ನು ತಡೆಗಟ್ಟಕ್ಕೆ ಇರುವ ಏಕೈಕ ಮಂತ್ರ. ಈ ಕಾಯಿಲೆಗೆ ಯಾವುದೇ ಚಿಕಿತ್ಸೆ ಇಲ್ಲ, ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಆದರೆ ರೋಗವನ್ನು ತಡೆಗಟ್ಟುವುದೇ ಒಂದು ರಾಮಬಾಣವಾದ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಮನೆಯ ಒಳಗಡೆ ಇದು ಡೆಂಗ್ಯೂ ಸೊಳ್ಳೆ ನಾವು ಮನೆಯಲ್ಲಿ ಶೇಖರಿಸಿಡ್ಬೋದಾ? ತೊಟ್ಟಿ, ಬ್ಯಾರಲ್ಲು, ಡ್ರಮ್ಮು, ಇಲ್ಲಿ ನೀರು ಶೇಖರಿಸಿಟ್ಟು ಮುಚ್ಚದೇ ಇದ್ದರೆ ಅಲ್ಲಿ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ. ಎಸಿಯನ್ನು ಬಳಸುವಂಥ ಎಸಿಯಲ್ಲಿ ನೀರು, ಹಾಗೂ ನಾವು ಹೂದಾನಿಗಳು ಕೆಳಗಡೆ ತಟ್ಟೆ ಇಟ್ಟಿರ್ತೀವಿ, ಈ ತಟ್ಟೆಯಲ್ಲಿ ಕೂಡ ನೀರು ಶೇಖರ ಆಗಿ ಅದರಲ್ಲೂ ಕೂಡ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ. ಸೊ ಏನಪ್ಪ ಅಂತಂದರೆ, ಈ ಕಳೆದ ವಾರದಿಂದ ಪ್ರತಿ ಶುಕ್ರವಾರ ನಾವು ಯಾವ ರೀತಿ ಪ್ರತಿ ಗುರುವಾರ ಮಕ್ಕಳಿಗೆ ಲಸಿಕಾ ವಾರ ಅಥವಾ ಲಸಿಕಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆಯೋ, ಅದೇ ರೀತಿ ಇನ್ನು ಮುಂದಕ್ಕೆ ಪ್ರತಿ ಶುಕ್ರವಾರ ನಾವು ಲಾರ್ವಾ ನಿರ್ಮೂಲನಾ ದಿನವನ್ನಾಗಿ ನಾವು ಆಚರಣೆ ಮಾಡ್ತಿದ್ದೆ. ಇದಕ್ಕೆ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರೇ ತಾವೇ ಖುದ್ದಾಗಿ ನಿಂತು ವಿಜಯಪುರ ಮತ್ತು ಬಾಗಲಕೋಟೆಯಲ್ಲಿ ಅವರು ಈ ಲಾರ್ವಾ ನಿರ್ಮೂಲನಾ ದಿನಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಾಳೆ ಮಾನ್ಯ ಸಚಿವರು ನಮ್ಮ ಜಿಲ್ಲೆಗೆ ಬರ್ತಾ ಇರೋದ್ರಿಂದ ಅವರನ್ನು ಒಂದು ಕಡೆ ಈಗಾಗಲೇ ನಾವು ಒಂದು ಜಾಗವನ್ನು ನಿಗದಿಪಡಿಸಿದ್ದು, ಅಲ್ಲಿ ಕೂಡ ಅವರು ಲಾರ್ವಾ ಪರಿಶೀಲನೆಗೆ ನಾವು ಕರ್ಕೊಂಡು ಹೋಗ್ತೇವೆ. ಅಲ್ಲಿ ಕೂಡ ಸಾಹೇಬರು ಚಾಲನೆಯನ್ನು ಕೊಡ್ತಾರೆ. ಚಿಕಿತ್ಸೆ ಇಲ್ಲದೇ ಇರುವುದರಿಂದ ರೋಗಿಗಳ ಸ್ಥಿತಿ ಹೇಗಿರ್ಬೋದು ಅಂತ ನಾವು ತಿಳ್ಕೋಬೇಕು. 99% ಯಾವುದೇ ಸಮಸ್ಯೆ ಇಲ್ಲದಂಗೆ ರೋಗಿಗಳು ಗುಣಮುಖರಾಗ್ತಾರೆ. 99% ಯಾವುದೇ ಗಾಬರಿಗೆ ಆತಂಕಕ್ಕೆ ಒಳಗಾಗದೆ ಸಂಪೂರ್ಣ ವಿಶ್ರಾಂತಿ ಹಾಗೂ ದ್ರವರೂಪದ ಆಹಾರವನ್ನು ತಾವು ಸೇವಿಸಬೇಕು. ವಿಶೇಷವಾಗಿ ಎಳೆನೀರು, ಮಜ್ಜಿಗೆ, ಹಣ್ಣಿನ ಪಾನಕಗಳು, ಕುದಿಸಿ ಆರಿಸಿದ ನೀರನ್ನು ತಾವು ಸೇವಿಸೋದು ಹಾಗೂ ರೆಸ್ಟ್ ತಗೊಳ್ಳೋದ್ರಿಂದ ಸಂಪೂರ್ಣವಾಗಿ ಗುಣಮುಖರಾಗುತ್ತೆ. ಈ ಕಾಯಿಲೆ ಹೇಗೆ ರೋಗ ಲಕ್ಷಣಗಳೆಲ್ಲ ತಿಳಿಸೋದಾದರೆ, ಡೆಂಗ್ಯೂ ಒಂದು ರೋಗ ಸೋಂಕಿಗೆ ಒಳಗಾದ ನಂತರ ಡೆಂಗ್ಯೂ ಜ್ವರ ಈಗಾಗಲೇ ಹೇಳಿದೆ 99% ತಾನೇ ಹುಷಾರಾಗುತ್ತೆ. ಇನ್ನು 1% ದೇಹದಲ್ಲಿ ಪ್ಲೇಟ್ಲೆಟ್ನ ಅಂಶ ಅಥವಾ ಕಿರುಬಿಲ್ಲೆಗಳಂತ ಹೇಳ್ತೀವಿ ಕಡಿಮೆ ಆದ ಕೂಡಲೇ ರೋಗ ಅಲ್ಲಿ ದೇಹದಲ್ಲಿ ರಕ್ತಸ್ರಾವ ಆಗುವ ಸಾಧ್ಯತೆ ಇರುತ್ತೆ. ರಕ್ತಸ್ರಾವ ಕೆಲವು ವೇಳೆ ವಿಶ್ರಾಂತಿ ಮತ್ತು ದ್ರವರೂಪದ ಆಹಾರ ಸೇವಿಸುವುದರಿಂದ ಸರಿ ಹೋದಲ್ಲಿ ರೋಗಿ ಗುಣಮುಖರಾಗ್ತಾರೆ. ಒಂದು ವೇಳೆ ರಕ್ತಸ್ರಾವ ತುಂಬ ಜಾಸ್ತಿ ಆದರೆ ದೇಹದ ಒಳಗೆ ಇಂಟರ್ನಲ್ ಬ್ಲೀಡಿಂಗ್ ಆದರೆ ರೋಗಿ ವಿಷಮ ಸ್ಥಿತಿಗೆ ತಲುಪ್ತಾರೆ, ಡೆತ್ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಇಲ್ಲಿ ತಾನು ಎಲ್ಲ ಸಾರ್ವಜನಿಕರ ಒಂದು ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ತಾವು ಸ್ವಯಂ ಔಷಧಿಯನ್ನು ಸೇವಿಸಬೇಡಿ. ಯಾಕೆ ಅಂತ ಹೇಳಿದರೆ, ನಾನು ಆಗಲೇ ಹೇಳಿದೆ, ಪ್ಲೇಟ್ಲೆಟ್ಗಳ ಅಂಶ ಕಡಿಮೆ ಆಗೋದ್ರಿಂದ ರಕ್ತಸ್ರಾವ ಆಗುತ್ತೆ. ಇದು ನೋವು ನಿವಾರಕ ಔಷಧಿ, ವಿಶೇಷವಾಗಿ ಆಸ್ಪ್ರಿನ್, ಬ್ರೂಫೆನ್, ಡೈಕ್ಲೋಫೆನಕ್ ಈ ರೀತಿಯ ನೋವು ನಿವಾರಕ ಔಷಧಿಗಳನ್ನು ಸೇವಿಸೋದ್ರಿಂದ ಪ್ಲೇಟ್ಲೆಟ್ಗಳ ಉತ್ಪತ್ತಿ ಮತ್ತೆ ಕಡಿಮೆ ಆಗುವ ಸಾಧ್ಯತೆ ಇರೋದ್ರಿಂದ, ಈಗಾಗಲೇ ಪ್ಲೇಟ್ಗಳು ಕಡಿಮೆ ಆಗ್ತಿರ್ತವೆ, ಮತ್ತೆ ನಾವು ನೋವು ನಿವಾರಕ ಔಷಧಿ ತಗೊಳ್ಳೋದ್ರಿಂದ ಪ್ಲೇಟ್ಗಳು ಇನ್ನೂ ಕಡಿಮೆಯಾಗಿ ರೋಗ ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತಾವು ವೈದ್ಯರ ಸಲಹೆಯನ್ನು ಪಡೆಯದೆ ಔಷಧಿಯನ್ನು ತಾವು ನೋವು ನಿವಾರಕ ಔಷಧಿಯನ್ನು ಸೇವಿಸಬಾರ್ದು ಅಂತ ನಾನು ಕಳಕಳಿಯಾಗಿ ಮನವಿಯನ್ನು ಮಾಡ್ತಿದ್ದೇನೆ. ಸೊಳ್ಳೆ ಬಗ್ಗೆ ಇನ್ನೊಂದು ಮಾಹಿತಿಯನ್ನು ಹೇಳಿಬಿಟ್ಟು ನಾನು ಮುಗಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಸೊಳ್ಳೆಯು ಹಗಲು ಹೊತ್ತು ಕಚ್ಚುವಂಥ ಸೊಳ್ಳೆ. ಹಾಗಾಗಿ ಶಾಲೆಗಳಲ್ಲಿ ಅಥವಾ ಕಚೇರಿಗಳಲ್ಲಿ ಕರ್ತವ್ಯ ನಿರ್ವಹಿಸೋರು ಮೈ ಪೂರ್ತಿ ಮೈ ಮುಚ್ಚುವಂಥ ಬಟ್ಟೆಯನ್ನು ಧರಿಸಿರಿ. ಸೊಳ್ಳೆ ಮಸ್ಕಿಟೋ ರೆಪಲೆಂಟ್ಸ್ ಅಂತ ಏನು ಹೇಳ್ತೀವಿ, ಬೇವಿನ ಎಣ್ಣೆಯನ್ನು ಸವರುವಂಥದ್ದು, ಬೇವಿನ ಹೊಗೆಯನ್ನು ಹಾಕುವಂಥದ್ದನ್ನು ಕೂಡ ಮಾಡಬೇಕಾಗತ್ತೆ. ಈ ಎಲ್ಲ ಮಾಹಿತಿಯನ್ನು ತಾವು ಚಾಚು ತಪ್ಪದೆ ಪಾಲಿಸಿ ಆರೋಗ್ಯ ಇಲಾಖೆಯೊಂದಿಗೆ ಸಹಕರಿಸಿ ರೋಗವನ್ನು ತಡೆಗಟ್ಟುವಲ್ಲಿ ಕೇವಲ ಆರೋಗ್ಯ ಇಲಾಖೆಯಿಂದ ಅಷ್ಟೇ ಸಾಕಾಗಲ್ಲ. ಹಾಗಾಗಿ ಸಾರ್ವಜನಿಕರ ಸಹಭಾಗಿತ್ವ, ಅವರ ಸಕ್ರಿಯ ಪಾಲ್ಗೊಳ್ಳುವಿಕೆ ತುಂಬ ಮುಖ್ಯ ಆಗುತ್ತೆ. ಹಾಗೂ ಎಲ್ಲ ಸಾರ್ವಜನಿಕರಲ್ಲಿ ನಾನು ಕೈ ಜೋಡಿಸಿ ಮನವಿಯನ್ನು ಮಾಡ್ತಾ ಈ ರೋಗದ ಹತೋಟಿಗೆ ತಾವು ಸಂಪೂರ್ಣ ಸಹಕಾರವನ್ನು ಇಲಾಖೆಯೊಂದಿಗೆ ನೀಡಬೇಕಂತ ಕೋರ್ತಾ ಇದ್ದೀನಿ. ನನ್ನ ಜೊತೆ ನಮ್ಮ ಕಾರ್ಯಕ್ರಮ ಅನುಷ್ಠಾನಾಧಿಕಾರಿಗಳಿದ್ದಾರೆ. ಸೊಳ್ಳೆ ನಿಯಂತ್ರಣ ಕ್ರಮದ ಬಗ್ಗೆ ಅವರು ಮಾತಾಡ್ತಾರೆ. ನಮಸ್ಕಾರ.
ಜಿಲ್ಲಾದ್ಯಂತ ಹಲವು ದಿನಗಳಿಂದ ಬಿಟ್ಟು ಬಿಟ್ಟು ಸುರಿಯುತ್ತಿರುವ ಮಳೆಯೇ ಡೆಂಗ್ಯೂ ಜ್ವರ ತರುವ ಸೊಳ್ಳೆ ಉತ್ಪತ್ತಿಗೆ ಕಾರಣವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ವರ್ಷಕ್ಕಿಂತ 2 ಪಟ್ಟು ಡೆಂಗ್ಯೂ ಹೆಚ್ಚಾಗಿದೆ. ಮುನ್ನೆಚ್ಚರಿಕಾ ದೃಷ್ಟಿಯಿಂದ ವೆನ್ಲಾಕ್ ಸರ್ಕಾರಿ ಆಸ್ಪತ್ರೆಯಲ್ಲಿ ವಿಶೇಷ ವಾರ್ಡನ್ನ ಕೂಡ ಮೀಸಲಿಡಲಾಗಿದೆ. ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಈ ರೀತಿ ಹೇಳ್ತಾರೆ.
ಡೆಂಗು ರೋಗ ಒಂದು ಮಾರಕ ರೋಗ ಆಗಿರ್ತದೆ. ನಾವು ಯಾವಾಗೆಲ್ಲ ಡೆಂಗು ರೋಗವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ರೋಗದ ಬಗ್ಗೆ ಸೋಷಿಯಲ್ ಮೀಡಿಯಾ ಅಥವಾ ಬೇರೆ ಬೇರೆ ಅನಧಿಕೃತವಾದ ಮೂಲಗಳಿಂದ ಸಿಕ್ಕಿದ ಸುದ್ದಿಗಳನ್ನು ನಾವು ಪಡ್ಕೊಳ್ತೀವೋ ಆಗ ರೋಗದ ಬಗ್ಗೆ ತಪ್ಪು ಕಲ್ಪನೆ ಬರ್ತದೆ. ಮೊದಲನೇದಾಗಿ ಡೆಂಗು ರೋಗಕ್ಕೆ ಯಾವುದೇ ಔಷಧಿ ಇರುವುದಿಲ್ಲ.
ಡೆಂಗು ರೋಗ ನಿರ್ಮೂಲನ ಮಾಡಬೇಕಾದ್ರೆ ಒಂದೇ ಒಂದು ದಾರಿ ಅಂತ ಹೇಳಿದ್ರೆ ಡೆಂಗು ರೋಗವನ್ನು ಹರಡಿಸುವ ಸೊಳ್ಳೆಯನ್ನು ನಿಯಂತ್ರಣ ಮಾಡೋದು. ಈ ಸೊಳ್ಳೆಯು ಸ್ವಚ್ಛ ನಿಂತ ನೀರಿನಲ್ಲಿ ಆಗ್ತದೆ. ಸ್ವಚ್ಛ ನಿಂತ ನೀರಿನಲ್ಲಿ ಇದು ಹರಡೋದ್ರಿಂದ ನಮ್ಮ ಮನೆಯಲ್ಲಿ, ನಮ್ಮ ಮನೆಯ ಮೇಲ್ಗಡೆ, ನಮ್ಮ ಮನೆಯ ಸುತ್ತಮುತ್ತಲು ನಾವು ಬಿಸಾಡಿದಂಥ ತ್ಯಾಜ್ಯ ವಸ್ತುಗಳು ಅಥವಾ ನಾವು ಬಿಸಾಡಿದಂಥ ಬಾಟಲಿಗಳಿರ್ಬೋದು, ಮಡಕೆ ಚೂರುಗಳಿರ್ಬೋದು, ಅಥವಾ ಭರಣಿಗಳಿರ್ಬೋದು, ಅಥವಾ ಪ್ಲಾಸ್ಟಿಕ್ ಪೀಸ್ ತುಂಡುಗಳಿರ್ಬೋದು, ಮನೆಗೆ ಬಂದಂಥ ಅತಿಥಿಗಳಿಗೆ ನೀಡಿದಂಥ ಸಿಯಾಳ ಅಥವಾ ಎಳ್ನೀರು ಖಾಲಿ ಇರ್ಬೋದು. ಈ ರೀತಿಯ ಸ್ವಚ್ಛ ನಿಂತ ನೀರು ನಿಲ್ಲುವ ಯಾವುದೇ ಜಾಗದಲ್ಲಿ ಈ ಈಡಿಸ್ ಸೊಳ್ಳೆ ಮೊಟ್ಟೆ ಇಟ್ಟು ತನ್ನ ಸಂತಾನೋತ್ಪತ್ತಿ ಮಾಡೋದ್ರಿಂದ ಸೊಳ್ಳೆಗಳ ಸಂತಾನ ಜಾಸ್ತಿ ಆಗಿ ರೋಗ ಹರಡುವ ಸಾಧ್ಯತೆ ಇರ್ತದೆ. ಈಗ ಮೊದಲನೇದಾಗಿ ಒಂದು ಮನೆಯಲ್ಲಿ ಒಬ್ಬರಿಗೆ ರೋಗ ಬಂದರೆ ಅದು ಅಲ್ಲಿಗೆ ನಿಲ್ಲುವ ಹಾಗೆ ಕ್ರಮ ಕೈಗೊಳ್ಳೋದು ಅತಿ ಅಗತ್ಯ. ಆತನಿಗೆ ಬೇಕಾದಂತಹ ಸೊಳ್ಳೆ ನಿವಾರಕ ಅಥವಾ ಸೊಳ್ಳೆ ಕಚ್ಚದ ರೀತಿಯಲ್ಲಿ ಬೇಕಾದ ವ್ಯವಸ್ಥೆಗಳು ಈಗಾಗಲೇ DHO sir ಹೇಳಿದ ಹಾಗೆ ಬೇವಿನ ಎಣ್ಣೆ ಇರ್ಬೋದು, ಸೊಳ್ಳೆ ಪರದೆ ಇರ್ಬೋದು, ಅಥವಾ ಹೊಗೆ, ಯಾವುದೇ ರೀತಿಯ ಹೊಗೆಯಲ್ಲಿ ಕೂಡ ಈ ಇಡೀ ಸೊಳ್ಳೆ ಓಡ್ತದೆ. ಸೊ ದಿವಸಕ್ಕೆ 3 ಸಲ ಹೊಗೆ ಹಾಕಿ ತಮ್ಮ ಕತ್ತಲ ಕೋಣೆ ಅಥವಾ ಕತ್ತಲ ಜಾಗದಲ್ಲಿ ಜಾಸ್ತಿ ಈ ಹೊಗೆಗಳನ್ನು ಉರಿಸೋದ್ರಿಂದ ಈ ಸೊಳ್ಳೆಯನ್ನು ಓಡಿಸ್ಬೋದು. ಆ ಮೂಲಕ ರೋಗಿಗೆ ಕಚ್ಚಿದ ಸೊಳ್ಳೆ ಇನ್ನೊಬ್ಬರಿಗೆ ಕಚ್ಚದ ಹಾಗೆ ನೋಡಿ ಆ ಮೂಲಕ ಈ ರೋಗವನ್ನು ತಹಬಂದಿಗೆ ತರ್ಬೋದು. ಸೊ ನೆನಪಿಡಿ, ಮೊದಲನೇ ವಿಷಯ ಏನು ಅಂತ ಹೇಳಿದರೆ, ಒಬ್ಬರಿಗೆ ಬಂದರೆ ಅವರಿಂದ ಇನ್ನೊಬ್ಬರಿಗೆ ಹರಡದಂತೆಯೂ ಹಾಗೂ ಆತನಿಗೆ ಮತ್ತೆ ಬರದಂತೆಯೂ ರೋಗವನ್ನು ನಿಯಂತ್ರಿಸುವುದೇ ದೊಡ್ಡ ಮಟ್ಟಿಗಿನ ನಿಯಂತ್ರಣ ಕ್ರಮ ಆಗಿರ್ತದೆ. ರೋಗದಲ್ಲಿ 100ರಲ್ಲಿ 1% ಜನರಲ್ಲಿ ಸಾವು ಬರುವ ಸಾಧ್ಯತೆ ಇರ್ತದೆ. ಇದಕ್ಕೆ ಕಾರಣ ಅಂತ ಹೇಳಿದರೆ ಸರಿಯಾದ ಸಮಯದಲ್ಲಿ ಸರಿಯಾದ ಚಿಕಿತ್ಸೆ ಪಡೆಯದೇ ಇರೋದು. ಸರಿಯಾದ ಸಮಯ ಅಂತ ಹೇಳಿದರೆ ಡೇಂಜರ್ ಸೈನ್ ಅಂತ ಹೇಳ್ತೇವೆ. ಯಾವಾಗ ರಕ್ತಸ್ರಾವ ನಮ್ಮ ಯಾವುದೇ ರಂಧ್ರಗಳ ಮೂಲಕ, ಅಂದರೆ ಕಣ್ಣು, ಮೂಗು, ಬಾಯಿ ಅಥವಾ ಮಲ ಮೂತ್ರಗಳಲ್ಲಿ ರಕ್ತ ಬೀಳುವುದಿರ್ಬೋದು, ಅಥವಾ ಎದ್ದು ನಿಲ್ಲುವಾಗ ತಲೆ ಸುತ್ತುವಿಕೆ ಇರ್ಬೋದು, ಹೊಟ್ಟೆ ಉಬ್ಬರಿಸಿದಂತಾಗಿರುವುದಾಗಿರ್ಬೋದು, ಅಥವಾ ಈ ರೀತಿ ಸಹಿಸಲಾಗದ ಒಂದು ವೇದನೆ, ಇಂಥ ವ್ಯವಸ್ಥೆ ಬಂದಾಗ ನೀವು ಹತ್ತಿರದ ಆಸ್ಪತ್ರೆಯಲ್ಲಿ ದಾಖಲಾಗುವುದು ಅತಿ ಅಗತ್ಯ. ಇಲ್ಲದೇ ಇದ್ದರೆ ಈಗಾಗಲೇ ತಿಳಿಸಿದಂತೆ 99% ರೋಗಿಗಳು ಹಾಗೇ ಗುಣಮುಖ ಆಗ್ತಾರೆ, ಯಾವುದೇ ಔಷಧಿ ಅಗತ್ಯ ಇಲ್ಲ. ಜ್ವರ ಇದ್ದರೆ ಪ್ಯಾರಾಸಿಟಮಾಲ್ ಮಾತ್ರೆಯನ್ನು ಇರುವಾಗ ಮಾತ್ರ ತೆಗೆದುಕೊಳ್ಳತಕ್ಕದ್ದು. ದ್ರವ ಆಹಾರ ಜಾಸ್ತಿಯಾಗಿ ತಗೋಬೇಕು, ಸಾಕಷ್ಟು ನೀರಿನ ಅಂಶ ತಗೊಂಡ್ರೆ ಮುಗಿಯಿತು. ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂಥ ಕಿವಿ ಫ್ರೂಟ್ ಆಗಲಿ ಅಥವಾ ಪಪ್ಪಾಯಿ ಎಲೆಯ ರಸ ಆಗಲಿ, ಇಂತಹ ಸುಳ್ಳು ಸುದ್ದಿಗೆ ಬಲಿಯಾಗದೆ ದ್ರವಾಹಾರ, ನಾವು ಮಾಮೂಲಿಯಾಗಿ ಸೇವಿಸುವ ಆಹಾರವನ್ನೇ ನೀರಿನಂಶ ಜಾಸ್ತಿ ಇಟ್ಕೊಂಡು ಸೇವಿಸಿದಲ್ಲಿ ಈ ರೋಗದಿಂದ ನಾವು ಹೊರಗಡೆ ಬರಬೇಕು. ಅತಿ ಅಗತ್ಯ ವಿಶ್ರಾಂತಿ, 7 ದಿವಸಗಳ ವಿಶ್ರಾಂತಿ ಒಂದು ಡೆಂಗು ರೋಗಕ್ಕೆ ಅತಿ ಅಗತ್ಯ. 3ರಿಂದ 6ನೇ ದಿವಸದ ಒಳಗೆ ಈ ರೋಗದಲ್ಲಿ ತೊಂದರೆ ಆಗುವ ಸಾಧ್ಯತೆ ಇರುವುದರಿಂದ ಆ ಸಮಯದಲ್ಲಿ ಹೆಚ್ಚು ಜಾಗರೂಕರಾಗಿರುವುದು ಅತಿ ಅಗತ್ಯ. ಸೊಳ್ಳೆ ನಿಮಗೆ ಡೆಂಗು ರೋಗ ಬಂದಿದೆ ಅಂತ ಹೇಳಿದರೆ ಅದರ ಅರ್ಥ ಒಂದೋ ತಾವು ಕೆಲಸ ಮಾಡುವ ಕಚೇರಿಯಲ್ಲಿ ಕಚ್ಚಿರ್ಬೋದು ಅಥವಾ ತಮ್ಮ ಮನೆಯಲ್ಲೇ ಕಚ್ಚಿರ್ಬೋದು. ಈ ಎರಡೂ ಜಾಗಗಳನ್ನು ಸೊಳ್ಳೆ ಇರದಂತೆ ನೋಡಿದಲ್ಲಿ ಖಂಡಿತವಾಗಿಯೂ ನಾವು ಡೆಂಗುವನ್ನು ನಿಯಂತ್ರಿಸ್ಬೋದು. ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೋಗಗಳು ಕಾಣಿಸ್ತಾ ಇದೆ ಹಾಗೂ ಮಳೆ ಬಿಟ್ಟು ಬಿಟ್ಟು ಬರ್ತಾ ಇದೆ. ಮಳೆ ಬಿಟ್ಟು ಬಿಟ್ಟು ಬರುವ ಕಾರಣ ನೀರು ಚಾವಣಿ ಮೇಲೆ, ನಮ್ಮ ಸುತ್ತಮುತ್ತಲು ಕಾಂಕ್ರೀಟ್ ನೆಲಗಳ ಮೇಲೆ ನಿಲ್ಲುವ ಸಾಧ್ಯತೆ ಇರ್ತದೆ. ಸೊ ನೀರು ನಿಲ್ಲದಂತೆ ಆ ಪೈಪ್ಗಳನ್ನು ಸರಿಯಾಗಿ ಶುಚಿಗೊಳಿಸಿ ನೀರು ಹೊರಗಡೆ ಹೋಗುವಂತೆಯೂ, ತಮ್ಮ ಚಾವಣಿ ಮೇಲಿರುವ ಟಾಂಕಿಗಳನ್ನು ಭದ್ರವಾಗಿ ಮುಚ್ಚಿಕೊಳ್ಳುವಂತೆಯೂ, ಮುಚ್ಚಳಿಕೆ ವ್ಯವಸ್ಥೆ ಇಲ್ಲದಿದ್ದರೆ ಅದರ ಮೇಲೆ ಒಂದು ಸೊಳ್ಳೆ ಪರದೆಯಷ್ಟು ಚಿಕ್ಕ ಗಾತ್ರದ ರಂಧ್ರ ಇರುವ ಯಾವುದೇ ಒಂದು ಬ್ಲ್ಯಾಂಕೆಟ್ ಇರ್ಬೋದು ಅಥವಾ ಯಾವುದೇ ಬಟ್ಟೆಯನ್ನು ಹಾಕಿ ಮುಚ್ಚಬಹುದು. ಇಲ್ಲಿ ಅಗತ್ಯತೆ ಇಷ್ಟೇ, ನಿಂತ ನೀರಿನಲ್ಲಿ ಸೊಳ್ಳೆ ಪ್ರವೇಶಿಸಿ ಮೊಟ್ಟೆ ಇಡದ ಹಾಗೆ ನೋಡುವುದೇ ಜಾಣತನ. ಸೊಳ್ಳೆ ದೊಡ್ಡದಾಗಿ ಬೆಳೆದ ನಂತರ ಯಾವ ರೀತಿ ನಮ್ಮನ್ನು ರಕ್ಷಿಸಿಕೊಳ್ಬೋದು ಅಂತ ಈಗಾಗಲೇ ತಮಗೆ ತಿಳಿಸಲಾಗಿದೆ. ಸೊ ಎಲ್ಲರೂ ಜಾಗರೂಕರಾಗಿರಿ. ಪ್ರತಿ ಜ್ವರವನ್ನು ಡೆಂಗು ಯಾಕೆ ಆಗಿರಬಾರದು ಎಂದು ತಮ್ಮ ಹತ್ತಿರದ ಸಮುದಾಯ ಆರೋಗ್ಯಾಧಿಕಾರಿ ಇರ್ಬೋದು, ತಮ್ಮ ಹತ್ತಿರದ ಆರೋಗ್ಯ ಕಾರ್ಯಕರ್ತೆ ಇರ್ಬೋದು, ಆಶಾ ಇರ್ಬೋದು, ಅಥವಾ ತಮ್ಮ ಆರೋಗ್ಯಾಧಿಕಾರಿ ವೈದ್ಯಾಧಿಕಾರಿಯವರು ಇರ್ಬೋದು, ಅವರಲ್ಲಿ ಸಲಹೆ ಪಡೆದುಕೊಂಡು ಮನೆಯಲ್ಲಿ ಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಲ್ಲಿ ಈ ಡೆಂಗು ರೋಗದ ಮಾರಕತೆಯಿಂದ ನಾವು ಖಂಡಿತ ನಮ್ಮನ್ನು ನಾವು ರಕ್ಷಿಸಿಕೊಳ್ಬೋದು. ಈಗಾಗಲೇ ನಾವು ಈ ರೋಗ ಎಲ್ಲರಿಗೂ ಹರಡುವ ಸಾಧ್ಯತೆ ಇರೋದ್ರಿಂದ ಅದರಲ್ಲೂ ಮಕ್ಕಳಲ್ಲಿ ಜಾಸ್ತಿ ಬರುವ ಸಾಧ್ಯತೆ ಇರ್ತದೆ. ಯಾಕೆಂದರೆ ಚಿಕ್ಕ ಮಕ್ಕಳು ಶಾಲೆಗಳಲ್ಲಿ, ನರ್ಸರಿಯಲ್ಲಿ ಮತ್ತು ನರ್ಸರಿಗಳಲ್ಲಿ ಮತ್ತು ಅಂಗನವಾಡಿಗಳಲ್ಲಿ 5 ವರ್ಷದಿಂದ 10 ವರ್ಷದ ಮಕ್ಕಳು ಅಥವಾ 5 ವರ್ಷದಿಂದ ಕಿರಿಯ ಮಕ್ಕಳು ಇರುವುದರಿಂದ ಹಗಲಲ್ಲಿ ಅಲ್ಲಿ ಸೊಳ್ಳೆ ಕಚ್ಚಿದ್ರೂ ರೋಗ ಹರಡುವ ಸಾಧ್ಯತೆ ಇರ್ತದೆ. ಸೊ ತಾವು ಮಕ್ಕಳನ್ನು ಇಂಥ ಕಡೆ ಕಳಿಸುವಾಗ ಪೂರ್ತಿ ಮೈ ಮುಚ್ಚುವಂಥ ಬಟ್ಟೆ ಅಥವಾ ಮೈಗೆ ಬೇವಿನ ಎಣ್ಣೆ ಅಥವಾ ತೆಂಗಿನ ಎಣ್ಣೆ ಯಾವುದೇ ಒಂದು ಎಣ್ಣೆಯನ್ನು ಲೇಪಿಸಿ ಸರಿಯಾಗಿ ಹಚ್ಚಿ ನಂತರ ಕಳಿಸಿದ್ರಲ್ಲಿ ಅವರಿಗೆ ಸೊಳ್ಳೆ ಕಚ್ಚದೇ ಇರುವುದರಿಂದ ರೋಗ ಬಾರದೇ ಇರ್ಬೋದು. ಒಂದು ವೇಳೆ ನಿಮ್ಮ ಮಗುವಿಗೆ ಜ್ವರ ಬಂದರೆ ದಯವಿಟ್ಟು ಹತ್ತಿರದ ಆರೋಗ್ಯಾಧಿಕಾರಿಯಿಂದ ಸೂಕ್ತ ಸಲಹೆ ಪಡೆದುಕೊಂಡೇ ಔಷಧಿಯನ್ನು ಸೇವಿಸಿ. ವಿನಾಕಾರಣ ಯಾವುದೇ ಔಷಧಿಯನ್ನು ನೀಡಬೇಡಿ. ಆ್ಯಂಟಿಬಯೋಟಿಕ್ ಯಾವುದೇ ರೀತಿಯಲ್ಲಿ ಡೆಂಗು ರೋಗದಲ್ಲಿ ಪ್ರಯೋಜನಕಾರಿ ಆಗಿರುವುದಿಲ್ಲ. ಸಾಕಷ್ಟು ಮಕ್ಕಳಿಗೆ ಈಗಾಗಲೇ ಮನೆಯಲ್ಲಿ ತಂದಿಟ್ಟಂಥ ಆ್ಯಂಟಿಬಯೋಟಿಕನ್ನು ಕೊಡುವುದು ಅಥವಾ ಈಗ ಈ ಹಿಂದೆ ಕೊಟ್ಟಂಥ ಚಿಕಿತ್ಸೆಯನ್ನು ಮತ್ತೆ ಮರು ನೀಡುವುದು, ಇದನ್ನು ದಯವಿಟ್ಟು ಮಾಡಬೇಡಿ. ಈಗ ಎಲ್ಲ ಕಡೆ ಡೆಂಗು ರೋಗ ಹರಡ್ತಾ ಇದೆ. ಆದ ಕಾರಣ ಈ ಸಮಯದಲ್ಲಿ ಬಂದ ಜ್ವರವನ್ನು ಸಾಮಾನ್ಯ ಜ್ವರ ಎಂದು ಪರಿಗಣಿಸದೆ ಅದಕ್ಕೆ ಬೇಕಾದ ಎಲ್ಲ ರೀತಿಯ ವ್ಯವಸ್ಥೆಯನ್ನು ತಾವು ಮಾಡಲು ನಾನು ಈ ಮೂಲಕ ಹೇಳಲು ಬಯಸ್ತೇನೆ. ಮಕ್ಕಳಲ್ಲಿ ಎನ್ಸೆಫಲೈಟಿಸ್ ಆದರೆ ರೋಗ ಬರುವ ಸಾಧ್ಯತೆ ಜಾಸ್ತಿ ಇರುವುದರಿಂದ ಈ ತೊಂದರೆ ಆಗ್ತದೆ. ಸರ್ಕಾರ ಈಗಾಗಲೇ ಒಂದು ಅಧಿಸೂಚನೆಯನ್ನು ಹೊರಡಿಸಿ ಡೆಂಗು ರೋಗದ ಪರೀಕ್ಷೆಗೆ ದರವನ್ನು ನಿಗದಿ ಮಾಡಲಾಗಿದೆ. ಆದ ಕಾರಣ ಎಲ್ಲರೂ ಯಾರಾದರೂ ಜಾಸ್ತಿ ಹಣವನ್ನು ವಸೂಲಿ ಮಾಡುತ್ತಾ ಇದ್ದಾರೆ, 1,750, 800 ರೂಪಾಯಿಗಳಷ್ಟು ತಮ್ಮಿಂದ ಹಣ ತಗೋತಾ ಇದ್ದರೆ ಆ ಬಗ್ಗೆ ಹತ್ತಿರದ ಆರೋಗ್ಯ ಅಧಿಕಾರಿಗೆ ದಯವಿಟ್ಟು ನೀವು ದೂರುಗಳನ್ನು ಸಲ್ಲಿಸಬಹುದು. ಎಲ್ಲರೂ ಜಾಗರೂಕತೆಯಿಂದ ಇದ್ದು ಈ ರೋಗದಿಂದ ಪಾರಾಗಲು ಆರೋಗ್ಯ ಇಲಾಖೆಯು ಮುನ್ಸೂಚನೆ ನೀಡ್ತಾ ಇದೆ.
ಪ್ರತಿ ಶುಕ್ರವಾರ ಸೊಳ್ಳೆ ನಿರ್ಮೂಲನಾ ದಿನವನ್ನಾಗಿ ಆಚರಿಸಲಾಗ್ತಾ ಇದೆ. ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಪ್ರತಿ ಶುಕ್ರವಾರ ಲಾರ್ವಾ ಉತ್ಪತ್ತಿ ತಾಣಗಳನ್ನು ಜಿಲ್ಲಾದ್ಯಂತ ನಾಶಪಡಿಸಲಾಗುತ್ತದೆ. ಸಾರ್ವಜನಿಕರ ಗಮನಕ್ಕೆ ಡ್ರಮ್, ಟ್ಯಾಂಕ್, ಬ್ಯಾರೆಲ್, ಮಳೆ ನೀರು ನಿಲ್ಲುವ ತೊಟ್ಟಿ, ಹಳೆ ಟೈರ್ ಮತ್ತಿತರ ವಸ್ತುಗಳಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕಾಗುತ್ತದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಡೆಂಗಿ ಜ್ವರ ಪತ್ತೆ ಹಚ್ಚುವ ಪರೀಕ್ಷಾ ವಿಧಾನಗಳ ದರಗಳನ್ನು ಇಂತಿಷ್ಟು ಅಂತ ನಿಗದಿಪಡಿಸಿದೆ. ಸರ್ಕಾರದ ಆದೇಶದಲ್ಲಿ ಈ ದರಗಳನ್ನು ಖಾಸಗಿ ಆಸ್ಪತ್ರೆ, ಖಾಸಗಿ ಪ್ರಯೋಗಶಾಲೆ, ಡಯಾಗ್ನೋಸ್ಟಿಕ್ ಲ್ಯಾಬೊರೇಟರಿಗಳಲ್ಲಿ ಪಾಲಿಸುವಂತೆ ಸೂಚಿಸಲಾಗಿದೆ. ಸಾಮಾನ್ಯ ಜ್ವರ ಬಂದರೂ ನಿರ್ಲಕ್ಷಿಸದೆ ಸಮೀಪದ ಆಸ್ಪತ್ರೆಗಳಿಗೆ ತೆರಳಿ ಚಿಕಿತ್ಸೆಯನ್ನ ಪಡೆಯಬೇಕು. ಯಾವುದೇ ರೀತಿಯಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಬರುವ ಮಾತ್ರೆ ಮತ್ತು ಔಷಧಿಗಳನ್ನು ತೆಗೆದುಕೊಳ್ಳದೆ ಶುದ್ಧ ನೀರಿನಿಂದ ಸೊಳ್ಳೆಗಳ ಮುಖಾಂತರ ಹರಡುವ ಡೆಂಗ್ಯೂ ರೋಗದ ಬಗ್ಗೆ ಎಚ್ಚರವಿರಬೇಕು. ಡೆಂಗ್ಯೂ ಹರಡುವ ವಿಧಾನ: ಇದು ಹಗಲು ಹೊತ್ತು ಕಚ್ಚುವ ಈಡೀಸ್ ಈಜಿಪ್ಟಿ ಸೊಳ್ಳೆಗಳು ಕಚ್ಚೋದ್ರಿಂದ ಬರುತ್ತೆ. ನಿಂತ ನೀರಿನಲ್ಲಿ ಸೊಳ್ಳೆಗಳ ಲಾರ್ವಾ ಉತ್ಪತ್ತಿಯಾಗುತ್ತದೆ. ತೀವ್ರ ಜ್ವರ, ತಲೆ ಹಾಗೂ ಮೈಕೈ ನೋವು, ಕಣ್ಣಿನ ಗುಡ್ಡೆ ಹಿಂಭಾಗ ನೋವು, ತೀವ್ರ ತರದ ಸುಸ್ತು ಈ ರೋಗದ ಲಕ್ಷಣ. ರೋಗಿಗೆ ಪ್ಲೇಟ್ಲೆಟ್ ಸಂಖ್ಯೆ ಕಡಿಮೆಯಾಗುವುದು ಕೂಡ ರೋಗದ ಲಕ್ಷಣಗಳಲ್ಲಿ ಪ್ರಮುಖವಾದದ್ದಾಗಿದೆ. ಡೆಂಗ್ಯೂ ಹರಡಲು ಸೊಳ್ಳೆ ಪ್ರಮುಖ ಪಾತ್ರ ವಹಿಸುತ್ತೆ. ಮನೆಯ ಅಡುಗೆ ಕೋಣೆ ಸಹಿತ ಇನ್ನಿತರ ಕಡೆ ಸಾರ್ವಜನಿಕ ಸ್ಥಳಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರ ವಹಿಸಬೇಕಾಗಿದೆ. ಶುದ್ಧ ನೀರಿನಲ್ಲಿಯೇ ಸೊಳ್ಳೆಗಳ ಲಾರ್ವಾ ಹೆಚ್ಚುತ್ತದೆ ಎಂಬುದು ಗಮನಾರ್ಹ ಸಂಗತಿ.
ಸರ್ಕಾರದ ಮೇಲೆ ಅವಲಂಬಿತರಾಗದೆ ನಮ್ಮ ಕೈಯಿಂದೆಷ್ಟು ಸಾಧ್ಯವೋ ಅಷ್ಟು ಸ್ವಚ್ಛತೆ ಕಡೆಗೆ ನಾವು ಗಮನ ನೀಡಿದ್ರೆ ಡೆಂಗ್ಯೂ ಹರಡೋ ಪ್ರಮಾಣವನ್ನ ಸ್ವಲ್ಪ ಮಟ್ಟಿಗಾದ್ರೂ ಕಡಿಮೆ ಮಾಡಬಹುದು. ಎಲ್ಲರೂ ಆರೋಗ್ಯದ ಕುರಿತಾಗಿ ಕಾಳಜಿ ವಹಿಸಿ ಅಂತ ಹೇಳ್ತಾ ನಮ್ಮೀ ವಿಶೇಷ ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದೇವೆ. ನಿರಂತರ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ namma TV.